Hi friends, welcome to my channel. Friends, ಇವತ್ತು ಕ್ಲೋಸ್ ನೆಕ್ ಬ್ಲೌಸ್ನ ಯಾವ ರೀತಿ ಕಟಿಂಗ್ ಮಾಡ್ತೀನಿ ಅಂತ ತೋರಿಸ್ತೀನಿ. ಕ್ಲೋಸ್ ನೆಕ್ಕು ಫ್ರಂಟು ಪ್ರಿನ್ಸ್ ಕಟಿಂಗ್ ಮಾಡ್ತೀನಿ ನೋಡಿ. ಇದು ನಾನೇ ಹೊಲ್ದಿರುವಂಥ ಬ್ಲೌಸು, ಇದು ವೆಲ್ವೆಟ್ ಪೀಸು. ಆ ಬ್ಲೌಸ್ನ ಬೋಟ್ ನೆಕ್ ಬ್ಲೌಸ್ನ ನಾನೇ ಸ್ಟಿಚ್ ಮಾಡಿಕೊಟ್ಟಿದ್ದೆ ಅವರಿಗೆ. ನೋಡಿ, ಲೈನಿಂಗ್ನ ಡಬ್ಬಲ್ ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ಲೈನಿಂಗ್ನ ಡಬ್ಬಲ್ ಫೋಲ್ಡ್ ಮಾಡಿ ಇಟ್ಕೊಂಡು ಹಾಫ್ ಇಂಚು ಹೊಲಿಗೆಗೆ ಮಾರ್ಕ್ ಮಾಡ್ತಿದ್ದೀನಿ. ಹಾಫ್ ಇಂಚು ಎಕ್ಸ್ಟ್ರಾ ಹೊಲಿಗೆಗೆ ಮಾರ್ಕ್ ಮಾಡಿದೆ. ಬ್ಲೌಸ್ನ ತಗೊಂಡು ಲೆಂತ್ ಎಷ್ಟಿದೆ ಅಂತ ಟೇಪಲ್ಲಿ ಅಳತೆ ಮಾಡ್ಕೋತೀನಿ. ಲೆಂತ್ ಎಷ್ಟಿದೆ ಅಂತ ಟೇಪಲ್ಲಿ ಅಳತೆ ಮಾಡಿಕೊಂಡು ನೋಡಿ, 14 ಇದೆ. 14ಕ್ಕೆ ಒಂದು ಮಾರ್ಕ್ನ ಮಾಡ್ಕೋತೀನಿ. 14ಕ್ಕೆ ಒಂದು ಮಾರ್ಕ್ ಮಾಡಿಕೊಂಡು ಎಕ್ಸ್ಟ್ರಾ ಹಾಫ್ ಇಂಚು ಹೊಲಿಗೆಗೆ ಒಂದು ಅರ್ಧ ಇಂಚು ಮಾರ್ಕ್ ಮಾಡ್ಕೋತಿದ್ದೀನಿ. ಎರಡು ಮಾರ್ಕ್ ಮಾಡ್ಕೊಂಡಿದ್ದೀನಿ ನೋಡಿ. ಈ ರೀತಿ ಬ್ಲೌಸ್ನ ತಗೊಂಡು, ಇದು ಬೋಟ್ ನೆಕ್ ಬ್ಲೌಸ್ ಆಗಿರೋದ್ರಿಂದ ಈ ರೀತಿ ಫ್ರಂಟಲ್ಲಿ ಹಿಡಿದು ನಾನು ಅಳತೆನ ತಗೋತಿದ್ದೀನಿ. ನೋಡಿ, 16.5 ಇದೆ. 16.5 ಇದೆ. 16.5 ಅಂದರೆ 8.25 ಬರುತ್ತೆ. ನಾನು ಒಂದು ಕಾಲು ಇಂಚು ದೊಡ್ಡದನ್ನೇ ತಗೋತೀನಿ. 8.5ಗೆ ಇಟ್ಕೋತಿದ್ದೀನಿ. ಕಾಲು ಇಂಚು ದೊಡ್ಡದೇ ತಗೊಂಡು 8.5ಗೆ ನಾನು ಮಾರ್ಕ್ನ ಮಾಡ್ಕೋತಿದ್ದೀನಿ. ಬೋಟ್ ನೆಕ್ಕು, ಕ್ಲೋಸ್ ನೆಕ್ಕು ಆ ಥರದಕ್ಕೆಲ್ಲ ಒಂದು ಕಾಲು ಇಂಚು ದೊಡ್ಡದೇ ಇರಬೇಕು ಬಿಡ್ತು. ನೋಡಿ, ಈ ರೀತಿ ಮಾರ್ಕ್ ಮಾಡಿಕೊಂಡು ನಾನು ಗೆರೆನ ಹಾಕೋತೀನಿ. ನೋಡಿ, 2 ಇಂಚು ಈ ರೀತಿ ಮಾರ್ಕ್ ಮಾಡಿಕೊಂಡೆ ಎಕ್ಸ್ಟ್ರಾ ಹೊಲಿಗೆಗೆ. ನಾನು ನೆಕ್ ವಿಡ್ತ್ನ ನಾನು 3.5 ಇಟ್ಕೋತೀನಿ. ನೆಕ್ ವಿಡ್ತನ್ನು ನಾನು 3.5ಗೆ ಇಟ್ಕೋತಿದ್ದೀನಿ. ಇವಾಗ ನಾನು ಶೋಲ್ಡರ್ನ ಅದನ್ನು ಅಷ್ಟೇ 3.5ಗೆ ಇಟ್ಕೋತಿದ್ದೀನಿ. 3.5 3.5 7 ಇಂಚ್ ಆಯಿತು ನೋಡಿ, 7 ಇದೆ. 7ಕ್ಕೆ ನಾನು ಆರ್ಮೋಲ್ ಡೌನ್ನೇ ಮಾರ್ಕ್ ಮಾಡ್ಕೋತೀನಿ. ನಾನು ಯಾವಾಗಲೂ ಅಷ್ಟೇ ಶೋಲ್ಡರು ಮತ್ತು ನೆಕ್ ವಿಡ್ತು ಎರಡೂ ಸೇರಿ ಎಷ್ಟಿದೆ ಅಷ್ಟನ್ನು ನಾನು ಆರ್ಮೋಲ್ ಡೌನ್ನ ಇಟ್ಕೋತೀನಿ. ಬೋಟ್ ನೆಕ್ಕು ಕ್ಲೋಸ್ ನೆಕ್ಗೆಲ್ಲ 7 ಇಂಚಿಗೆ ನಾನು ಮಾರ್ಕ್ ಮಾಡಿಕೊಂಡು ಆರ್ಮಲ್ನ ಮಾರ್ಕ್ ಮಾಡ್ಕೋತಿದ್ದೀನಿ. ಆರ್ಮೋಲ್ ಡೌನ್ನ ನಾನು 7 ಇಂಚಿಗೆ ಇಟ್ಕೊಂಡೆ. ಈ ರೀತಿ ಒಂದು 3/4 ಇಂಚಿಟ್ಟು ಶೇಪ್ನ ತಗೋತಿದ್ದೀನಿ. ಇದು ಫ್ರಂಟ್ ಪಾರ್ಟು, ಅದರಿಂದ ನಾನು ಇದನ್ನು 5.5 ಮಾರ್ಕ್ ಮಾಡ್ಕೋತಿದ್ದೀನಿ. ನೆಕ್ ಲೆಂತನ್ನ ನಾನು 5.5ಗೆ ಮಾರ್ಕ್ ಮಾಡ್ಕೋತಿದ್ದೀನಿ. ಅವರು ಬ್ಯಾಕ್ ಬಟನ್ ಹೇಳಿರೋದ್ರಿಂದ ಇದು ಫ್ರಂಟ್ ಪಾರ್ಟು.
ನೋಡಿ, ಈ ರೀತಿ ನಾನು ಮಾರ್ಕ್ ಮಾಡಿಕೊಂಡು ಅವ್ರು ಸ್ವಲ್ಪ ಬ್ರಾಡಾಗಿ ಇರಲಿ, ಡೀಪು ಮುಂದೆ ಅಂತ ಹೇಳಿದರು. ಅದಕ್ಕೋಸ್ಕರ ನಾನು ಮೇಲ್ಗಡೆ ಎಷ್ಟು ತೊಗೊಂಡಿದ್ದೀನಿ ಅಷ್ಟೇ ಕೆಳಗಡೆ ಇಟ್ಕೊಂಡು 3.5ನೇ ಲೆಂತ್ನ ನಾನು 5.5 ಇಟ್ಕೊಂಡಿದ್ದೀನಿ. ನೆಕ್ ಲೆಂತ್ನ 5.5 ಇಟ್ಕೊಂಡು ಈ ರೀತಿ ಮಾರ್ಕ್ ಮಾಡಿಕೊಂಡೆ. ಇದು ಫ್ರಂಟ್ ಪಾರ್ಟು, ನಾನು ಕಟ್ ಮಾಡ್ತಿರೋದು ಫ್ರಂಟ್ ಪಾರ್ಟು. ನೋಡಿ, ಆರ್ಮೋಲ್ ಎಷ್ಟಿದೆ ಅಂತ ಚೆಕ್ ಮಾಡ್ಕೋತಿದ್ದೀನಿ. 7.25 ಇದೆ. ಅರ್ಧ ಇಂಚು ಹೊಲಿಗೆಗೆ ಬಿಟ್ಟಿರೋದನ್ನು ಬಿಟ್ಟು ಮಾರ್ಕ್ ಮಾಡ್ಕೋಬೇಕು. ನೋಡಿ, 7.25 ಕರೆಕ್ಟಾಗಿದೆ. ಲೆಂತು ಬಿಡ್ತು ಎಲ್ಲ ಕರೆಕ್ಟಾಗಿದೆಯಾ ಒಂದು ಸಲ ಚೆಕ್ ಮಾಡಿಕೊಂಡು ಇನ್ನೊಂದು ಸಲ ಎಲ್ಲನೂ ಚೆಕ್ನ ಮಾಡಿಕೊಂಡು ಆಮೇಲೆ ಕಟ್ಟಿಂಗ್ನ ಮಾಡ್ಕೋಬೇಕು. ಕಟ್ಟಿಂಗ್ ಮಾಡಬೇಕಾದ್ರೆ ಯಾವಾಗಾದರೂ ಅಷ್ಟೇ ಒಂದು ಸಲ ಇಲ್ಲ ಎರಡು ಸಲ ನಾವು ಚೆಕ್ನ ಮಾಡಿಕೊಂಡು ಆಮೇಲೆ ಕಟ್ಟಿಂಗ್ನ ಮಾಡ್ಕೋಬೇಕು. ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ನ ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾನು ಹೀಗೆ ವೀಡಿಯೋಸ್ನ ಮಾಡಾಕ್ತೀನಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದ್ರಿಂದ, ಲೈಕ್ ಮಾಡೋದ್ರಿಂದ ನಮಗೂ ವೀಡಿಯೋಸ್ ಮಾಡಾಕೋದಕ್ಕೆ ತುಂಬ ಖುಷಿಯಾಗುತ್ತೆ. ನೋಡಿ, ಈ ರೀತಿ ನೀಟಾಗಿ ಕಟ್ಟಿಂಗ್ ಮಾಡಿಕೊಂಡೆ. ನಾನು ಎಲ್ಲೆಲ್ಲೆಲ್ಲ ಎಕ್ಸ್ಟ್ರಾ ಬಿಟ್ಟಿದ್ದೀನಿ ಅದನ್ನೆಲ್ಲ ಈ ರೀತಿ ಚುಟ್ಕನ ಹೊಡ್ಕೊಂಡು ಮಾರ್ಕ್ ಮಾಡಿಕೊಂಡೆ. ಇದು ನಾನು ಆವಾಗಲೇ ಹೇಳ್ದಾಗೆ ನಾನು ಇವಾಗ ಕಟ್ ಮಾಡಿರುವಂಥದ್ದು ಫ್ರಂಟ್ ಪಾರ್ಟು. ಇವಾಗ ನಾನು ಬ್ಯಾಕ್ ಪಾರ್ಟ್ನ ಕಟ್ಟಿಂಗ್ ಮಾಡ್ಕೋತೀನಿ. ಅವರು ಬ್ಯಾಕ್ ಬಟನ್ ಹೇಳಿರೋದ್ರಿಂದ ಓಪನ್ ಇರುವಂಥದ್ದನ್ನು ನಾನು ಬ್ಯಾಕಿಗೆ ಕಟ್ ಮಾಡ್ಕೋತಿದ್ದೀನಿ. ಇದು ಓಪನ್ ಇಲ್ಲ, ಇದನ್ನು ನಾನು ಫ್ರಂಟಿಗೆ ಕಟ್ ಮಾಡ್ಕೊಂಡಿದ್ದೀನಿ. ಫ್ರಂಟು ನಾನು ಪ್ರಿನ್ಸ್ ಕಟ್ ಮಾಡ್ತೀನಿ. ನೋಡಿ, ಇವಾಗ ನಾನು ಬ್ಯಾಕ್ ಏನು ಕಟ್ ಮಾಡಿದ್ದೀನಿ, ಸಾರಿ ಏನು ಫ್ರಂಟ್ನ ಕಟ್ ಮಾಡಿದ್ದೀನಿ ಅದನ್ನೇ ಇವಾಗ ನಾನು ಬ್ಯಾಕಿಗೂ ಕಟ್ ಮಾಡ್ಕೋತೀನಿ. ಇದು ಎಕ್ಸ್ಟ್ರಾ ಸಮ ಬಟ್ಟೆ ಇಲ್ಲ, ಅದಕ್ಕೋಸ್ಕರ ಎಕ್ಸ್ಟ್ರಾ ಈ ರೀತಿ ಒಂದು ಗೆರೆನ ಹಾಕೋತಿದ್ದೀನಿ. ಎಕ್ಸ್ಟ್ರಾ ಇರೋದನ್ನೆಲ್ಲ ಆಮೇಲೆ ಕಟ್ ಮಾಡೋಣ ಅಂತ. ನಾನು ಫ್ರಂಟ್ ಪಾರ್ಟ್ನ ಏನು ಕಟ್ ಮಾಡಿದ್ದೀನಿ ಅದೇ ರೀತಿ ನಾನು ಇವಾಗ ಬ್ಯಾಕ್ ಪಾರ್ಟ್ನ ಕಟ್ಟಿಂಗ್ ಮಾಡ್ಕೋತೀನಿ. ನಾನು ಫ್ರಂಟ್ ಪಾರ್ಟ್ನ ಏನು ಕಟ್ ಮಾಡಿದ್ದೀನಿ ಅದೇ ರೀತಿ ಬ್ಯಾಕ್ ಪಾರ್ಟ್ನ ಕಟ್ ಮಾಡ್ಕೋತೀನಿ. ಇದಕ್ಕೆ ನಾನು ಯಾವುದೇ ರೀತಿ ಅಳತೆನ ತಗೋತಿಲ್ಲ. ನಾನು ಇದಕ್ಕೆ ನೆಕ್ ಒಂದು ಮಾತ್ರ ಬೇರೆ ಕಟ್ ಮಾಡ್ಕೋತೀನಿ, ಇನ್ನು ಬಾಕಿದೆಲ್ಲ ಸೇಮ್ ಏನಿದೆ ಅದನ್ನೇ ಕಟ್ ಮಾಡ್ಕೋತೀನಿ. ನೆಕ್ ಒಂದು ಮಾತ್ರ ನಾನು ಬೇರೆ ರೀತಿ ಕಟ್ ಮಾಡ್ಕೋತೀನಿ, ಸ್ವಲ್ಪ ಡೀಪ್ನ ಕಡಿಮೆ ಮಾಡಿ ಕಟ್ ಮಾಡ್ಕೋತೀನಿ. ನೋಡಿ, ಏನು ಕಟ್ ಮಾಡಿದ್ದೀನಿ ನಾನು ಫ್ರಂಟ್ ಪಾರ್ಟ್ನ ಅದೇ ರೀತಿ ಕಟ್ ಮಾಡ್ಕೋತಿದ್ದೀನಿ.
ನೋಡಿ, ನೆಕ್ನ ಈ ರೀತಿ ಮಾರ್ಕ್ ಮಾಡಿಕೊಂಡು 2 ಇಂಚಿಗೆ ಎಕ್ಸ್ಟ್ರಾ ಬಿಟ್ಟಿರೋದಕ್ಕೂ ಚುಟ್ಕ ಹೊಡ್ಕೊಂಡು ನೆಕ್ ಒಂದನ್ನು ನಾನು ಮಾರ್ಕ್ ಮಾಡಿಕೊಂಡು ಫ್ರಂಟ್ ಪಾರ್ಟ್ನ ತೆಗೆದುಬಿಟ್ಟೆ. ಇವಾಗ ನಾನು ಇದನ್ನು 2.5 ಇಂಚಿಗೆ ನಾನು ಕಟ್ ಮಾಡ್ಕೋತಿದ್ದೀನಿ. ನೆಕ್ ಲೆಂತ್ನ ನಾನು 2.5ಗೆ ಇಟ್ಕೊಂಡಿದ್ದೀನಿ. ವಿಡ್ತು ನಾನು ಬ್ಯಾಕ್ ಏನು ಕಟ್ ಮಾಡಿ, ಸಾರಿ, ಫ್ರಂಟ್ ಏನು ಕಟ್ ಮಾಡಿದೆ ಅದನ್ನೇ ಇಟ್ಕೊಂಡಿದ್ದೀನಿ ವಿಡ್ತು. ಲೆಂತ್ನ ಮಾತ್ರ ನಾನು 2.5 ಇಟ್ಕೊಂಡು ಲೆಂತನ್ನು ಕಟ್ ಮಾಡಿಕೊಂಡೆ. ನೋಡಿ, ಈ ರೀತಿ ಬಂತು. ಇದು ಬ್ಯಾಕ್ ಪಾರ್ಟು. ಇದಕ್ಕೆ ನಾನು ಬ್ಯಾಕ್ ಹುಕ್ಸ್ ಇಡ್ತೀನಿ. ಇದು ನೋಡಿ, ಇದು ಫ್ರಂಟ್ ಪಾರ್ಟು. ಇದನ್ನು ಪ್ರಿನ್ಸ್ ಕಟ್ಟಿಂಗ್ ಮಾಡ್ತೀನಿ. ಸ್ಲೀವ್ಸ ನಾನು ಮಾಮೂಲಿ ಯಾವ ರೀತಿ ಕಟ್ಟಿಂಗ್ ಮಾಡ್ತೀನಿ ಅಂತ ಆಲ್ರೆಡಿ ವೀಡಿಯೋ ಮಾಡಿ ಹಾಕಿದ್ದೀನಿ. ಅದೇ ರೀತಿ ನಾನು ಸ್ಲೀವ್ಸ ಕಟ್ಟಿಂಗ್ ಮಾಡ್ಕೋತೀನಿ. ಇದಕ್ಕೆ ಇವರು ಬೆರಟು ಸುಧಾ ಹೇಳಿದ್ದಾರೆ, ಒಂದು ಬೆರಟು ಸುಧಾ ಹೊಲ್ಕೊಡಿ ಅಂತ. ಬೆರಟು ಕೂಡ ಸ್ಟಿಚ್ ಮಾಡಬೇಕು ಈ ಬ್ಲೌಸ್ಗೆ. ನೋಡಿ, ಎಕ್ಸ್ಟ್ರಾ ಹಾಫ್ ಇಂಚು ಹೊಲಿಗೆಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇವಾಗ ಸ್ಲೀವ್ಸ್ ಲೆಂತ್ ಎಷ್ಟಿದೆ ಅಷ್ಟನ್ನು ಈ ರೀತಿ ನೀಟಾಗಿ ಇಟ್ಕೊಂಡು ವಿಡ್ತು ಎಷ್ಟಿದೆ ಅಷ್ಟೇ ಮಾರ್ಕ್ ಮಾಡಿಕೊಂಡೆ. ಲೆಂತ್ನ ಮಾತ್ರ ಹಾಫ್ ಇಂಚು ಹೊಲಿಗೆಗೆ ಬಿಟ್ಟು ಮಾರ್ಕ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ರೀತಿ ನೀಟಾಗಿ ಇಟ್ಕೋಬೇಕು. ನೀಟಾಗಿ ಇಟ್ಕೊಂಡು ನಾವು ಮಾರ್ಕ್ ಮಾಡ್ಕೋಬೇಕು. ಒಂದು ಸಲ ಅಲ್ಲ ಎರಡು ಸಲ ನೀಟಾಗಿ ಸರಿ ಮಾಡಿ ನೀಟಾಗಿ ಇಟ್ಕೊಂಡು ನಾವು ಒಂದೆರಡು ಸಲ ಅಳತೆ ಮಾಡಿ ನಾವು ನೀಟಾಗಿ ಮಾರ್ಕ್ನ ಮಾಡಿಕೊಂಡು ಆಮೇಲೆ ಕಟ್ಟಿಂಗ್ನ ಮಾಡಬೇಕು. ನೋಡಿ, ಈ ರೀತಿ ನಾನು ಯಾವ ರೀತಿ ಮಾರ್ಕ್ ಮಾಡ್ಕೊಂಡಿದ್ದೀನಿ ಆ ರೀತಿ ಎಲ್ಲ ಗೆರೆನ ಹಾಕೋತಿದ್ದೀನಿ. ಎಕ್ಸ್ಟ್ರಾ 2 ಇಂಚು ಹೊಲಿಗೆಗೆ ನಾನು ಮಾರ್ಕ್ ಮಾಡ್ಕೋತಿದ್ದೀನಿ. ನೋಡಿ, ಎಷ್ಟಿದೆ, ಸರಿಯಾಗಿದೆಯಾ ಅಂತ ಒಂದು ಸಲ ಆರ್ಮೋಲ್ ರೌಂಡನ್ನ ಚೆಕ್ ಮಾಡಿಕೊಂಡೆ. 7.25 ಕರೆಕ್ಟಾಗಿದೆ. ಇವಾಗ ಇದನ್ನು ನೀಟಾಗಿ ನಾನು ಏನು ಮಾರ್ಕ್ ಮಾಡಿದ್ದೀನಿ ಅದನ್ನು ಕಟ್ ಮಾಡ್ಕೊತಿದ್ದೀನಿ. ನಾನು ಏನು ಮಾರ್ಕ್ನ ಮಾಡಿದ್ದೀನಿ ಆ ರೀತಿ ನೀಟಾಗಿ ಕಟ್ ಮಾಡಿಕೊಂಡು ಎಕ್ಸ್ಟ್ರಾ ಇರೋದಕ್ಕೆ ಚುಟ್ಕನ ಹೊಡ್ಕೊಂಡು ಕಟ್ ಮಾಡ್ಕೋಬೇಕು. ನೋಡಿ, ಈ ರೀತಿ ನಾವು ಮಾರ್ಕ್ ಮಾಡಿರೋದೆಲ್ಲ ಚುಟ್ಕನ ಹೊಡ್ಕೋಬೇಕು. ಮತ್ತು ಫ್ರಂಟ್ ಯಾವ ರೀತಿ ಕೊರೈಸ್ತೀನಿ ನೋಡಿ, ಈ ರೀತಿ ನಾನು ಫ್ರಂಟ್ನ ಕೊರೈಸ್ತೀನಿ. 1 ಇಂಚ್ ಬಿಟ್ಟು ನಾವು ಕೊರೈಸ್ಬೇಕು.
ನೋಡಿ, ಕಟಿಂಗ್ ಮಾಡಿದ್ಮೇಲೆ ಈ ರೀತಿ ಇಟ್ಟು ಒಂದು ಸಲ ಚೆಕ್ ಮಾಡ್ಕೋಬೇಕು. ಇವಾಗ ನಾನು ಲೈನಿಂಗ್ನ ಕಟ್ ಮಾಡಿಕೊಂಡೆ. ಇವಾಗ ನಾನು ಬ್ಲೌಸ್ ಪೀಸ್ನ ಕಟ್ ಮಾಡ್ಕೋತೀನಿ. ವೆಲ್ವೆಟ್ ಬ್ಲೌಸ್ ಪೀಸ್ನ ಯಾವ ರೀತಿ ಕಟ್ ಮಾಡ್ಕೋತೀನಿ ನೋಡಿ. ನಾನು ನೋಡಿ ಈ ರೀತಿ ನೀಟಾಗಿ ಇಟ್ಕೊಂಡು ಸಮವಾಗಿದೆಯಾ ಅಂತ ಒಂದು ಸಲ ನೀಟಾಗಿ ಕೈಯಲ್ಲೆಲ್ಲ ಸರಿ ಮಾಡಿಕೊಂಡು ನೀಟಾಗಿಟ್ಟು ನಾವು ಕಟಿಂಗ್ ಮಾಡ್ಕೋಬೇಕು. ಇಲ್ಲಿ ನೋಡಿ, ಇದನ್ನು ನಾನು ಪ್ರಿಂಟ್ಗೆ ಕಟ್ ಮಾಡ್ಕೋತೀನಿ. ಓಪನ್ ಇಲ್ಲದೆ ಇರುವಂಥದ್ದನ್ನು ಪ್ರಿಂಟ್ಗೆ ಕಟಿಂಗ್ ಮಾಡ್ಕೋತೀನಿ ಫಸ್ಟು. ಓಪನ್ ಇಲ್ಲದೆ ಇರುವಂಥದ್ದನ್ನು ಈ ರೀತಿ ಫಸ್ಟು ನಾನು ಫ್ರಂಟ್ಗೆ ಕಟ್ ಮಾಡಿಕೊಂಡೆ, ಬ್ಯಾಕ್ ಹುಕ್ಸ್ ಆಗಿರೋದ್ರಿಂದ. ಇವಾಗ ನಾನು ಓಪನ್ ಇರುವಂಥದ್ದನ್ನು ಬ್ಯಾಕಿಗೆ ಕಟ್ ಮಾಡ್ಕೋತಿದ್ದೀನಿ. ನೋಡಿ, ನೀಟಾಗಿ ಈ ರೀತಿ ಇಟ್ಟು ನಾನು ಇದನ್ನು ಹಾಗೆ ಕಟಿಂಗ್ ಮಾಡ್ಕೋತೀನಿ. ನೀಟಾಗಿ ಎಕ್ಸ್ಟ್ರಾ ಇರೋದನ್ನೆಲ್ಲ ಈ ರೀತಿ ಕಟ್ ಮಾಡಿಬಿಟ್ಟೆ. ನೋಡಿ, ಓಪನ್ ಇರುವಂಥದ್ದು ಬ್ಯಾಕ್ ಹುಕ್ಸ್ ಆಗಿರೋದ್ರಿಂದ ಇದು ಬ್ಯಾಕ್ ಪಾರ್ಟು, ಇದು ಫ್ರಂಟ್ ಪಾರ್ಟು. ಇವಾಗ ನಾನು ಸ್ಲೀವ್ಸ್ನ ಕಟ್ ಮಾಡ್ಕೋತೀನಿ. ನೋಡಿ, ಈ ರೀತಿ ಬಾರ್ಡ್ರ್ ಇರುವಂಥದ್ದನ್ನು ಈ ರೀತಿ ಇಟ್ಟು ಈಗ ನಾನು ಸ್ಲೀವ್ಸ್ನ ಕಟ್ ಮಾಡ್ಕೋತೀನಿ. ಬಾರ್ಡ್ರ್ ಕಲರ್ ಏನಿದೆ ಗೋಲ್ಡು, ಅದರಲ್ಲಿ ಅವರು ಬ್ಯಾಕಿಗೆ ಸೋ ಬಟನ್ನ ಮಾಡಾಕ ಕೇಳಿದ್ದಾರೆ. ಬ್ಯಾಕ್ ಹುಕ್ಸ್ ಇಟ್ಟು ಬ್ಯಾಕಿಗೆ ಸೋ ಬಟನ್ನ ಮಾಡಾಕ ಕೇಳಿದ್ದಾರೆ. ನೋಡಿ, ನಾನು ಈ ರೀತಿ ಸ್ಲೀವ್ಸ್ನು ಕೂಡ ಕಟ್ಟಿಂಗ್ ಮಾಡಿಕೊಂಡೆ. ಇದರಲ್ಲಿ ಮಿಕ್ಕಿರುವಂಥ ಬಟ್ಟೆಯಲ್ಲಿ ಬೆರಟನ್ನ ಮಾಡೋಕ್ಕೆ ಹೇಳಿದ್ದಾರೆ. ಬೆರಟನ್ನ ಕೂಡ ನಾನು ಸ್ಟಿಚ್ ಮಾಡಬೇಕು. ನಾನು ಈ ರೀತಿ ಕಟ್ಟಿಂಗ್ ಆದಮೇಲೆ ನೀಟಾಗಿ ಅಳತೆ ಬ್ಲೌಸ್ಗೆ ಸುತ್ತಿ ಇಟ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ.